ಅಪ್ಪ ದೇವ್ರೆ, ಬ್ಲಾಕ್ ಮೈಲು, ವೈಟ್ ಮೈಲು, ಆ ಯೆಲ್ಲೋ ಮೈಲು, ಗ್ರೀನ್ ಮೈಲು ಎಲ್ಲ ಮಾಡ್ತಾಳಲ್ಲ ಈ ಕೂಬೆ ಮುತ್ಕಿ, ಗೂಬೆ ಮುತ್ಕಿ. ನೀನ್ ಒಂದಲ್ಲ ಒಂದ್ ದಿವಸ ನೀನ್ ಬುಡೆನ ಬಿಸಿನೀರ್ ಕಾಯ್ತೀರಾ, ಈ ಶಾಂತಮ್ಮ ಬಿಡದೇ ಇಲ್ಲ. ನೀನ್ ಪೂಜೆ ಮಾಡಿ ಹಾಳಾಗ್ ಹೋಯ್ತೀನಿ ನಾನು.
ಆಹಾ, ಸೂಪರೋ ಸೂಪರ್, ಸಖತ್ತಾಗಿ ಹೊಡೆದಿದ್ಯಾ ಕಣೆ. ಹಾ, ಇದೊಂದಾದ್ರೂ ನೆಟ್ಟಗೆ ಮಾಡಿದ್ಯಾ? ಹಾ, ಇಡು, ಇಟ್ಬಿಟ್ಟು ಗಂಧಕಡಿ ಎಲ್ಲ ನೀಟಾಗಿ ಹಚ್ಚು. ಏ ಶಾಂತು, ಹಂಗೆ ಪೂಜೆ ಮಾಡ್ಬೇಡ, ಹಾಡು ಹಾಡು ಹೇಳ್ಕೊಂಡು ಪೂಜೆ ಮಾಡು. ಚೆನ್ನಾಗಿ ಹಾಡು ಹೇಳ್ತಂತ ನೀನು. ಊರಲ್ಲೆಲ್ಲ ಮಾತಾಡ್ತಿದ್ರು. ಹೇಳು ಹೇಳು, ನನ್ನ ಕಾರ್ಗೆ ಹೊಸಾದೊಂದು ಹಾಡು ಹೇಳು.
ಏ ಅಜ್ಜಿ, ಈ ಬುಡೆ ನೋಡಿ ಬರೋ ಹಾಡು ಮರ್ತೋಯ್ತು. ಯಾವ ಹಾಡು ಬರ್ತದೆ? ನೀನೇ ಯಾವ್ದನ ಒಂದು ಹಾಡಿ ಸಾಯತ್ತ.
ಲೇ ಆಪತ್ ಬಂದವ ಮಂಜ, ಬಂದು ಒಂದು ಒಳ್ಳೆ ಹಾಡು ಹೇಳ್ಬಿಡು.
ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ, ಆಹಾ ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ.
ಲೇ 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 ಮಂಜ, ನಿಲ್ಸ ನಿನ್ನ ಹಾಡ್ನ. ಹಾ, ಶಾಂತಮ್ಮನ್ ನೋಡ್ಕೊಂಡು ಆ, ಮೈ ವಯ್ಯಾರಿ ಅಂತ ಹೇಳ್ತಾ ಇದ್ದೆ ನೀನು. ನನ್ನ ಫೇವ್ರೇಟ್ ಕಾರ್ ಕಣೋ, ಇದಕ್ಕೆ ಮೈ ಇಲ್ಲ, ಬರೀ ಬುರುಡೆ ಬುರುಡೆ ಇರೋದು ಅಷ್ಟೇ. ಈ ಬುರುಡೆ ಬಗ್ಗೆ ಒಂದು ಒಳ್ಳೆ ಹಾಡು ಹೇಳಲೇ.
ಇದ್ರು ಮುತ್ಕಿ ಎಲ್ಲಿ ಹೋದ್ರು ನನ್ನನ್ನು ಅವಮಾನ ಮಾಡೋದೇ ಆಗೋಯ್ತು. ಯಾವತ್ ಸನ್ಮಾನ ಮಾಡ್ತಾಳೋ ಗೊತ್ತಿಲ್ಲ ಇವಳು. <laughs> ಶಾಂತಕ ಒಳ್ಳೆ ಹಾಡು ಹೇಳ್ಬಿಟ್ಟ, ಚೆನ್ನಾಗಿ ಹಾಡು ಹೇಳ್ತಾರಲ್ವಾ ಮಂಜ?
ಸುಮ್ ಸುಮ್ನೆ ಸುಮ್ ಸುಮ್ನೆ ಓಳು ಬಿಡೋ ಸುಂದರಿ, ಸುಮ್ ಸುಮ್ನೆ ಸುಮ್ ಸುಮ್ನೆ ತರಲೆ ಮಾಡು ಬಿತ್ತರಿ, ಹೋಗೆಲೆ ಲಂಕಿನಿ ಸೋದರಿ, ಹುಷಾರು ಶಾಂತಮ್ಮ ಹುಷಾರು.
ಏ ಮಂಜ, ಇವತ್ತು ಆಗಿದ್ದಾಗೋಗ್ಲಿ ಕಣ. ಆ ಈ ಕಡ್ಡಿ ನಾ ಬುಡೆ ಪೂಜೆ ಮಾಡೋ ಬದಲು ನೀನು ಬುಡೆಗೆ ಬಿಸಿನೀರು ಕಾಯಿಸ್ಬಿಟ್ಟೆ ಹೋಯ್ತೀನಿ ಕಣ. ಆ ಬುಡೆ ಬಗ್ಗೆ ಹಾಡು ಹೇಳು ಅಂದ್ರೆ ನನ್ನ ನೋಡ್ಕೊಂಡು ಹಾಡು ಹೇಳ್ತೀಯ, ಒಂದ್ಸಲಿ ಸೊಂಟ ನೋಡ್ಕೊಂಡು ಹೇಳ್ತೀಯಾ, ಒಂದ್ಸಲಿ ಹುಷಾರು ಶಾಂತಮ್ಮ ಅಂತ ಹೇಳ್ತೀಯಾ. ಮರ್ಯಾದಿಂದ ಕರೆಕ್ಟಾಗಿ ಹಾಡು ಹೇಳಂಗಿದ್ರೆ ಹೇಳು, ಇಲ್ಲಾಂದ್ರೆ ಇವತ್ತಂತೂ ನಿನ್ನ ಲಜ್ಜಿ ಪಿಜ್ಜಿ ಮಾಡ್ಬಿಟ್ಟು ಹೊಟ್ಟೈತೀನಿ. ಹೆಂಗ್ ಕೋಪ ಬರ್ತೈತೆ ಗೊತ್ತೇನೋ? ಈ ಗುಬೆ ಮುತ್ಕಿ ಕೊಡಕಾಯ್ತಲ್ಲ, ನಿನಗೆ ಹೊಡೆದ್ಬಿಟ್ಟು ಹೊಟ್ಟೈತೀನಿ ನೋಡಿ ಇವಾಗ.
ಶಾಂತಮ್ಮ ಕೂಲ್ ಕೂಲ್ ಆಗ್ಲಿ ಅಂತ ಒಂದೆರಡು ಹಾಡು ಹೇಳ್ದೆ ಅಷ್ಟೇ. ಕೂಲ್ ಆಗ್ಬಿಡು, ಏನಾಗಲ್ಲ. ಲಾಸ್ಟಿಗೆ ಅಜ್ಜಿ ಪ್ರಸಾದ ಕೊಡ್ತಾಳೆ, ಇಸ್ಕೊಂಡು ತಿನ್ಬಿಟ್ಟು ಹೋಗಿ ಅಂತ ಸುಮ್ಮನೆ ಇರು.
ಹ್ಞೂ ಕಣೆ ಶಾಂತಮ್ಮ, ಆ, ಹೋಗ್ಬೇಕಾದ್ರೆ ನಮ್ಮತ್ತೆ ಆ, ನಿಮ್ಗೆ ಜಾಸ್ತಿ ಪ್ರಸಾದ ಕೊಡ್ತಾಳೆ, ಇಸ್ಕೊಂಡು ತಿನ್ಬಿಟ್ಟು ಹೋಗಿವಂತೆ. ಆ ಚೆನ್ನಾಗಿ ಪೂಜೆ ಮಾಡು, ಹೋಗು ಪೂಜೆ ಮಾಡು.
<laughs> ಶಾಂತಮ್ಮರೇ, ಹೋಗಿ ಹೋಗಿ ಚೆನ್ನಾಗಿ ಪೂಜೆ ಮಾಡ್ರಿ. ಆ ಕಾರು ಆ, ನಮ್ಮ ಅಜ್ಜಿಗೆ ಇಷ್ಟ ಆಗೋಯ್ತು, ನನಗಂತೂ ಬಹು ಖುಷಿ ಆಗ್ಬಿಟ್ಟೈತೆ. ಆ ಚೆನ್ನಾಗಿ ಪೂಜೆ ಮಾಡ್ಲಿ, ಬೇಗ ಬೇಗ ಯೂಟ್ಯೂಬ್ ರಮಕ್ಕ ಬಂದ್ಬಿಡ್ಲಿ ಅಂತ ಪೂಜೆ ಮಾಡು ಬೇಗ.
ಈ ಮನುಷ್ಯ ಒಬ್ಬ ನಂದೆಲ್ಲಿಕ್ಕೆ ಅಂತ ಬರ್ತಾನೆ. ಆ ಇವನು ಯೂಟ್ಯೂಬ್ ರಾಮಕ್ಕನಾದ್ರೂ ಮದುವೆ ಆಗ್ಲಿ, ಅವ್ರ ಅಜ್ಜಿನಾದ್ರೂ ಮದುವೆ ಆಗ್ಲಿ, ನನಗೆ ಬುಡೆ ಪೂಜೆ ಮಾಡಕ್ ಕೊಟ್ಬಿಟ್ಟವಳೆ ಈ ಅಜ್ಜಿ.
ಇಲ್ಲಿ ಮಂಜ ಚೆನ್ನಾಗೈತೆ, ಸ್ಟಾರ್ಟ್ ಮಾಡು, ಒಳ್ಳೆ ಹಾಡ ಹೇಳೋ. ಶಾಂತಮ್ಮಕ್ಕ ಚೆನ್ನಾಗಿ ಪೂಜೆ ಮಾಡಿ ನೀನು.
ಆ, ಈ ಅಪ್ಪನಿಗೆ ಯಾವ್ದು ಸಿಕ್ಲಿಲ್ವೇನೋ, ಈ ಬುಡೆ ಹೊತ್ಕೊಂಬಂದಾನೆ ಹೊಸ ಕಾರು ಅಂತ. ಆ ಈ ಬುಡೆ, ಈ ಕೋತಿ ಬುಡೆ ಬೇರೆ ಇದನ್ನ ಒಪ್ಕೊಂಡೈತೆ. ಆ ಚೆನ್ನಾಗೈತೆ, ಮಾಡ್ರನ್ ಆಗೈತೆ, ಇದ್ರಲ್ಲೇ ನಾನು ಓಡಾಡೋದು ಅಂತ.
ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಮಾಡ್ರನ್ ಅಜ್ಜಿ ನಿನಗೆ ಹೊಸ ಕಾರು ಸಿಕ್ಕಿದೆ. ಬಿಸಿಲು ಮಳೆ ಬಿರುಗಾಳಿ ಚಳಿಗೆ ಅಳುಕದೆ ಇದು ಮುಂದೆ ಸಾಗುವೆ. ಅರೆ ಹುಯ್ ಅರೆ ಹುಯ್ ಅರೆ ಹುಯ್.
Wow wow, super Manja, super. ಏನ್ ಆಡೋ ನಿಂದು. ಆ ನಿನ್ನ ಹಾಡಿಗೆ ಅಜ್ಜಿ, ಶಾಂತಮ್ಮ, ನಾನು, ಆ ನಮ್ಮ ಅತ್ತೆ ಎಲ್ಲ ಖುಷಿ ಖುಷಿ ಆಗ್ಬಿಟ್ಟು.
ಅಣ್ಣವ್ರೆ, ನೀವು ಬೇಕಾದ್ರೆ ಖುಷಿಯಾಗಿರಿ, ನಾನು ಮಾತ್ರ ಖುಷಿ ಇಲ್ಲ. ಎಲ್ಲಿ ಈ ಬುಡೆ ಪೂಜೆ ಮಾಡ್ಕೊಂಡು ನಾನು ಖುಷಿಯಾಗಿರೋದು?
ಶಾಂತು ಡಾರ್ಲಿಂಗ್, ಬೇಜಾರಾಗ್ಬೇಡ, ಯಾವಾಗ್ಲೂ ಬುರುಡೆ ಬುರುಡೆ ಅಂತ ಕರಿಬೇಡ. ಯಾಕಂದ್ರೆ ನಿನಗೆ ಬುರುಡೆನೇ ಇಲ್ವಲ್ಲ, ಅದಕ್ಕೆ ನಿನ್ ಕೋಪ ಬರ್ತಾ ಇರುತ್ತೆ ಅವಾಗ ಅವಾಗ ಈ ಬುರುಡೆ ನೋಡಿದ ತಕ್ಷಣ, ಅಲ್ವಾ?
ಅದೇ ಶಾಂತಮ್ಮ ಬಹಳ ನಿಧಾನಕ್ಕೆ ಮಾಡ್ತಾಳೆ. ರಾಹುಕಾಲ ಬಂದ್ಮೇಲೆ ಪೂಜೆ ಮಾಡಂಗಿಲ್ಲ, ಆ, ಬೇಗ ಬೇಗ ಮಾಡ್ಬಿಡ ಕೇಳಿ.
ಅಜ್ಜಿ, ಯಾವಾಗ ಈ ಬುಡ ನಿಮ್ಮ ಮನೆ ಬಾಕಲ್ ತಕ್ ಬಂತು ಆವಾಗ್ಲೇ ಶಾಂತಮ್ಮಂಗ್ ರಾಹು ಕಾಲ ಸ್ಟಾರ್ಟ್ ಆಗ್ಬಿಟ್ಟೈತೆ ಕಣಜ್ಜಿ.
<laughs> ಮಜಾ, ಸೂಪರ್ ಸೂಪರ್.
ಲೇ ಮಂಜ, ಏನ್ ಡೈಲಾಗ್ ಕೊಡ್ತಿಲ್ಲ ನೀನು.
ಏನು ಚಂದ ಕಾಣಿಸ್ತಾವ್ನೋ ರನ್ನನ್ನ ಈ ಬಾಳೆ ದಿಂಡ ತೇರಂಗೆ, ಎಲ್ಲಿದ್ದನೋ ಇವ ಈ ಸುದಿವಸ, ಎಂಕಮ್ಮ ಇವನ ಜೊತೆ ಸರಸ. ಏನು ವೈನ ಕಾಣಿಸ್ತಾನೆ ರನ್ನನ್ನು ಬಾಳೆ ದಿಂಡ ತೇರಂಗೆ.
ಸಾಯೋ ಮುದ್ಕಿ ಸತ್ತೋಗಿರೋ ಬುರ್ಡೆಗೆ ಹಾಡು ಹೇಳ್ತಾವ್ರೆ, ಕೇಳ್ರಪ್ಪೋ ಕೇಳ್ರಿ.
ಅಜ್ಜಿ ಸೂಪರು ಸೂಪರು, ಏನ್ ಚೆನ್ನಾಗಿ ಹಾಡ್ ಹೇಳ್ತೀಯ ಅಜ್ಜಿ.
ಏ ಶಾಂತು, ಒಂದೇ ತಾವ್ ನಿಂತ್ಕೊಂಡು ಪೂಜೆ ಮಾಡ್ಬೇಡ. ಆ ಧೂಪನ ಎಲ್ಲಾ ಕಡೆ ತೋರ್ಸ್ಕಬಾ, ಹೋಗೋಗು.
ಧೂಪ ತೋರ್ಸ್ಕೊಂಬರದ ಧೂಪ ಹೊಗೆ ಹಾಕೊಂಡು ಧೂಪ ತೋರ್ಸ್ಕೊಂಡು ಎಷ್ಟು ವರ್ಷ ಆಗೋಯ್ತು ಈ ಬುಲ್ಡೆಗೆ. ನಾನು ಹೋಗಿ ಇವಾಗ ಧೂಪ ತೋರ್ಸ್ಬಿಟ್ರೆ ಏನ್ ಜೀವನ ಬಂದ್ಬಿಡ್ತೈತೆ. ಅಜ್ಜಿ ಧೂಪ ತೋರ್ಸಿದ್ದು ಸಾಕಾ?
ಇಲ್ಲೇ ಶಾಂತು, ಒಂಚೂರು ಹಿಂದಕ್ಕೆ ತಗೋ. ಆ, ಬಿಸಿ ಗಿಸಿ ತಾಕ್ಬಿಟ್ರೆ ಅಲ್ಲಿ ನೋಡು, ಮುತ್ನಂಗಿರೋ ಅಲ್ಲೂ ಉದ್ರಗಿದ್ರು ಓದಾತು. ಹಿಂದಕ್ಕೆ ತಗೋ, ಹಿಂದಕ್ಕೆ ತಗೋ.
ಅಜ್ಜಿ, ನಾನು ಮಾಡಿಸ್ಕೊಂಬಂದಿರೋ ಕಾರ್ನ ಸೂಪರ್ ಸೂಪರ್ ಆಗಿ ನೋಡ್ಕೊಳತ್ತೆ, ಹುಷಾರಾಗಿ ನೋಡ್ಕೊಳತ್ತೆ. ಶಾಂತಕ್ಕ, ಒಂಚೂರು ಹಿಂದಕ್ಕೆ ತಗೊಂಡು ಪೂಜೆ ಮಾಡ್ರಿ.
ಯಪ್ಪ ದೇವ್ರೆ, ಇನ್ನು ಸ್ವಲ್ಪ ಏನಾನ ಇಲ್ಲೇ ಇದ್ರೆ ಆ ಈ ಬುರ್ಡೆ ಪೂಜೆ ಮಾಡ್ಸ್ಕೊಂಡು ನನ್ನ ಹುಚ್ಚಿ ಮಾಡ್ಬಿಡ್ತಾರೆ. ಬೇಗ ಮಾಡಿ ಬಿಸಾಕ್ಬಿಟ್ಟು ನನ್ನ ಮನೆಗೆ ಹೋಗ್ಬೇಕು.
ಆರತಿ ಎತ್ತೀರೆ ಹೊಸ ಕಾರಿಗೆ, ನಮ್ ಯೂಟ್ಯೂಬ್ ರಾಮಕ್ಕನ ಅಜ್ಜಿ ಕಾರಿಗೆ. ಆರತಿ ಎತ್ತೀರೆ ಹೊಸ ಕಾರಿಗೆ.
ಗುವೆ ನನ್ನ ಮಗನೇ, ಅದು ಆ ಥರ ಎಲ್ಲ ಹಾಡು ಹೇಳೋದು. ಆರತಿ ಎತ್ತೀರೆ ಕಳ್ ಮಂಜಿಂಗೆ, ಈ ಕುಳ್ ಮಂಜಿಂಗೆ, ಈ ಗುಬೆ ಮಂಜಿಂಗೆ ಹಂಗೆ ಹೇಳೋದು ಆಡ್ನದು.
ಕೂಲ್ ಶಾಂತಮ್ಮ ಕೂಲ್, ಅದು ಮಂಜುನಾಡು, ಇದು ನಿನ್ನಾಡು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಜೊತೆಯಲ್ಲೇ ಇರು ನೀನು ಸಾವಿರಾರು ವರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷದ ಹುಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು ನನ್ನ ಜೊತೆ ನೂರು ವರ್ಷ.
ಏ ಗುಬೆ ಮುತ್ಕಿ, ಇದು ನೂರು ವರ್ಷ ಆಗೈತೋ ಸತ್ತೋಗಿ, ಸಾವಿರ ವರ್ಷ ಆಗೋಯ್ತು, ನಗ್ತಾ ನಗ್ತಾನೆ ಎಲ್ಲೋ ಈ ಬುಡೆ ಸತ್ತೋಗಿರ್ಬೇಕು ನೋಡು, ನಿಂತರನೇ ಅಲ್ಲಿ ಬಿಟ್ಕೊಂಡು ನಿಂತೈತೆ.
ಏನಪ್ಪ, ನೀನು ಹೋಗು, ಒಂದ್ಸಲಿ ಪೂಜೆ ಮಾಡ್ಬಿಡು. ನನ್ಗೆ ಇಷ್ಟವಾದ ಕಾರಣ ತಂದ್ಕೊಟ್ಟಿದ್ಯಲ್ಲ, ನಂಗಂತೂ ತುಂಬಾನೇ ಖುಷಿ ಆಗೈತೆ. ನೀನೊಂದ್ಸಲಿ ಪೂಜೆ ಮಾಡ್ಬಿಡು.
ಅಜ್ಜಿ, ನೀನು ಖುಷಿ ಆದ್ರೆ ಸಾಕು. ನೀನ್ ಪೂಜೆ ಮಾಡಿ ನಿನ್ ಕಾರ್ನ ಜೋಪಾನವಾಗಿ ನೋಡ್ಕೊ. ಆ ನನಗೆ ಮಾತ್ರ ಯೂಟ್ಯೂಬ್ ರಾಮಕ್ಕನ್ನ ಕೊಟ್ಬಿಟ್ಟು ಆ ಕಳಿಸ್ಬಿಡು.
<laughs> ಬಾನು, ಮ್ಯಾಲ್ ಕುತ್ಕೊಂಡು ಬರೀ ನಗ್ತಾ ಇದೆಯಲ್ಲೇ, ಬಾರೆ ಬಂದು ಪೂಜೆ ಮಾಡು.
<laughs> ಅರೆ ರಾಜಮಕ್ಕಿ ಅಜ್ಜಿ, ನಮ್ದಕ್ಕೆ ನೋಡಿ ಖುಷಿ ಖುಷಿ ಆಗ್ತೈತೆ, ಖುಷಿ ಪಡ್ಬೇಕು ಅಷ್ಟೇ. ಆತ್ರಿಗೆ ಹೋಗಕ್ಕೆ ನಮ್ಗೆ ಭಯ ಭಯ ಆಗ್ತೈತೆ. ನೀವು ಮಾಡಿ ಪೂಜೆನ ನಾವು ನೋಡ್ತೀವಿ.
ಏ ಲಕ್ಷ್ಮು ಬಾ, ನೀನ್ ಪೂಜೆ ಮಾಡು. ಏ ಮಂಜ, ನೀನು ಬಾರೋ, ಪೂಜೆ ಮಾಡು.
ಅಜ್ಜಿ, ಇದು ನಿನ್ ಕಾರು, ನೀನ್ ಪೂಜೆ ಮಾಡಿದ್ರೇನೆ ಕಾರ್ಗೆ ತುಂಬಾ ಖುಷಿ ಆಗೋದು. ಮಾಡು ಮಾಡು, ಪೂಜೆ ಮಾಡು. ನನಗೆ ಪ್ರಸಾದ ಸ್ವೀಟು ಅಷ್ಟು ಮಾತ್ರ ಕೊಡು ಸಾಕು.
ಕಡ್ರೈತೆ, ನೀವು ಮಾಡ್ಬೇಕು ಪೂಜೆನ. ನಾನು ಒಳಗಡೆ ಹೋಗಿ ಒಂದ್ ಸ್ವಲ್ಪ ಸ್ವೀಟ್ ಎಲ್ಲ ಎತ್ತಿರ್ತೀನಿ. ಪೂಜೆ ಆದ್ಮೇಲೆ ಎಲ್ಲರಿಗೂ ಸ್ವೀಟ್ ಕೊಟ್ಬಿಡ್ರಿ.
ಏ ಶಾಂತು ಡಾರ್ಲಿಂಗ್, ಕೊಡಿಲಿ, ನಾನು ನನ್ನ ಪ್ರೀತಿ ಕಾರ್ಗೆ ಒಂದ್ಸಲಿ ಪೂಜೆ ಮಾಡ್ಬಿಡ್ತೀನಿ. ಪಾ ಕಾರಪ್ಪ, ನಾನು ಯಾವಾಗಲೂ ಕಾರಲ್ಲೇ ಓಡಾಡ್ತಾ ಇರ್ತೀನಿ. ಫಾರಿನು, ಲಂಡನ್ನು, ಜಪಾನು, ಜರ್ಮನಿ ಅಂತ ಹೋಯ್ತಾ ಇರ್ತೀನಿ. ಹಾಂ, ಅವಾಗೆಲ್ಲ ನಿನ್ನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿ ಡ್ರೈವ್ ಮಾಡಿಕೊಂಡು ಎಲ್ಲೂ ನಿಂತ್ಕೋಬಾರ್ದು, ಎಲ್ಲೂ ನನಗೆ ಕಷ್ಟ ಕೊಡಬಾರ್ದು. ಹಂಗೆ ಕರ್ಕೊಂಡೋಗಿ ಜೋಪಾನ ಕರ್ಕೊ ಬಂದ್ಬಿಡಪ್ಪ ಕಾರಪ್ಪ. ಆ ಏನು ಚೆನ್ನಾಗಿದ್ಯಾ ನಿನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನ್ಸುತ್ತೆ.
ಗೂಬೆ ಮುತ್ಕಿ ಏನಾನ ಈ ಬುಡನ್ ಕರ್ಕೊಂಡು ಫಾರಿನ್ ಹೋದ್ಲು ಅಂದ್ರೆ ಎಲ್ಲರೂ ಎದ್ರಕೊಂಡು ಓಡೋಗ್ಬಿಡ್ತಾರೆ. ಈ ಮುತ್ಕಿ ಜೊತೆ ಯಾರು ಮಾತಾಡಕ್ ಬರಲ್ಲ.
ಏ ಶಾಂತು, ಆರತಿ ತಗೋ. ನನ್ನ ಕಾರ್ಗೆ ಒಳ್ಳೇದಾಗ್ಲಿ ಅಂತ ಮನ್ಸಲ್ಲಿ ನೆನ್ಸ್ಕೊಂಡು ಆರತಿ ತಗೋ.
ಅಪ್ಪ ದೇವ್ರೆ, ಈ ಕಾರು ಮೂರು ದಿವಸಕ್ಕೆ ಕೆಟ್ಟೋಗ್ಲಿ.
ಏನಪ್ಪ, ನೀನು ತಗೋ, ಆರತಿ ತಗೋ.
ಅಪ್ಪ ದೇವ್ರೆ, ಹೆಂಗೋ ಕಾರ್ನ ಅಜ್ಜಿ ಒಪ್ಕೊಂಬಿಟ್ಟು ನನಗೆ ಯೂಟ್ಯೂಬ್ ರಾಮಕ್ಕನ್ನ ಫಿಕ್ಸ್ ಮಾಡ್ಬಿಟ್ಲು. ಖುಷಿನೋ ಖುಷಿ.
ಲೇ ಮಂಜ, ತಗೊಳ್ಳೋ, ನೀನು ತಗೊಳ್ಳೋ.
ಪಾ ದೇವ್ರೆ, ಈ ಕಾರ್ನ ತಗೊಂಡು ನನ್ ಪಿಕ್ಕಿನ ಪಕ್ಕದಲ್ಲಿ ಕೂರ್ಸ್ಕೊಂಡು ಹೋಯ್ತಾ ಇದ್ರೆ ಏನ್ ಸೂಪರ್ ಆಗಿರ್ತದೆ ಅನ್ಬೇಡ. ಅಜ್ಜಿಗೆ ಹೇಳಿ ಒಂದಲ್ಲ ಒಂದ್ ದಿವಸ ಈ ಕಾರ್ನ ಇಸ್ಕೊಂಡೋಗಿ ನನ್ ಪಿಂಕಿನ ಕೂರ್ಸ್ಕೊಂಡು ಹೋಗೋದೆ, ಒಳ್ಳೆ ಹಾಡು ಹೇಳೋದೆ ಈ ಕಾರಲ್ಲಿ.
ಲೇ ಬಾನು, ಅಲ್ಲಿಂದಾನೇ ನಮಸ್ಕಾರ ಮಾಡ್ಕೊಂಬಿಡು ನೀನು.
ಅರೆ ಹಮಿಕಿ ಜಾನ್, ಈ ಕಾರು ಬೇಗ ಕೆಟ್ಟೋಗ್ಲಿ, ನಮ್ಮೂರಿಂದ ಹೋಗ್ಬಿಡ್ಲಿ.
ಲಕ್ಷ್ಮಿ, ಬಾ, ನೀನು ತಗೋ.
ಪಾ ದೇವ್ರೆ, ಹೆಂಗೋ ನಮ್ಮ ಮತ್ತೆ ಕಾರ್ನ ಒಪ್ಕೊಂಬಿಟ್ರು. ಇನ್ ಯೂಟ್ಯೂಬ್ ರಾಮಕ್ಕನ ಒಳ್ಳೆ ಮನೆಗೆ ಸೇರಿಸ್ಬಿಡೋದು. ನನ್ನ ಮಗಳು ಒಳ್ಳೆ ಮನೆಗೆ ಸೊಸೆಯಾಗಿ ಹೋಯ್ತಾಳೆ. ನಂಗಂತೂ ತುಂಬಾನೇ ಖುಷಿ ಆಯ್ತೈತೆ. ದೇವ್ರೇ, ನಿಂಗೆ ನೂರಾ ಒಂದು ತೆಂಗಿನಕಾಯಿ ಹೊಡಿತೀನಿ.
ಯಪ್ಪ ದೇವ್ರೆ, ಜೀವನದಲ್ಲಿ ನನ್ನ ಗಂಡ ಆದ್ರೂ ಇಂಥ ಕಾರಣ ಕೊಡ್ಸಿಲ್ಲ. ಹಾ, ನನ್ನ ಮೊಮ್ಮಗ ಅಂದ್ರೆ ನನ್ನ ಯೂಟ್ಯೂಬ್ ರಮಕ್ಕನ ಮದುವೆ ಆಯ್ತಾನಲ್ಲ ಗಂಡು, ಅವ್ನು ಕೊಡ್ಸವ್ನೆ. ನಂಗಂತೂ ತುಂಬಾನೇ ಖುಷಿ ಆಗೋಯ್ತು. ಇದ್ರ ಅಪ್ಪ, ಅಮ್ಮ, ಮುತ್ತಾತ, ಅಜ್ಜಿ ಎಲ್ಲಾರನ್ನೂ ಕರ್ಸ್ಬಿಡ್ತೀನಿ. ಈ ಕಾರ್ನ ಸ್ವಲ್ಪ ದಿವಸ ಓಡಿಸ್ಬಿಟ್ಟು ಆಮೇಲೆ ಇದ್ರ ಅಪ್ಪನೂ ಅಮ್ಮನೂ ಕರ್ಸ್ಕತೀನಿ ನೋಡು. ಯಾರು ನಾಲ್ಕು ನಾಲ್ಕು ಸ್ಟೆಪ್ ಹಾಕ್ಬಿಡ್ರಿ, ಚೆನ್ನಾಗಿರ್ತದೆ. ಉಸ್ಸಪ್ಪ, ಸಾಕಾಯ್ತು ಡ್ಯಾನ್ಸ್ ಮಾಡಿ. ಹಾ, ಒಂದು ಸ್ವಲ್ಪ ವಯಸ್ಸಾಗೈತಲ್ಲ, ಆ, ಜಾಸ್ತಿ ಹೊತ್ತು ಡ್ಯಾನ್ಸ್ ಮಾಡೋಕ್ಕಾಗಲ್ಲ. ಆದ್ರೂ ಬಿಡ್ತೀನಾ? ಎಲ್ಲಾರ್ಗಿಂತ ಸ್ಟೆಪ್ಪು ನಾನೇ ಚೆನ್ನಾಗಿ ಹಾಕಿರೋದು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮುಂದೆ ಬರುವಂಥ ವಿಡಿಯೋದಲ್ಲಿ ಒಳ್ಳೆ ಕಾಮಿಡಿ ಇರುತ್ತೆ, ಒಳ್ಳೆ ಸ್ಟೋರಿನೂ ಕೂಡ ಇರುತ್ತೆ. ನಿಮ್ಗೆಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಯಾರು ಕೂಡ ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಮಂಡ್ಯ ಜಾಣರ ಸಂತೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ, ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.